ದಬಕ್ ದಬಕ್ ಜಲ್ದಿ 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 ದಬಕ್ ಜಲ್ದಿ ದಬಕ್.
ಹ್ಞೂ ತಗೋ ತಗೋ.
ಅಕ್ಕ ಹುಳ ಹಾಕಿ ಇದಾಗ್ತ ಅಂಥದ್ದು ಬೀಜ
ಶಿಸ್ತಿ ಶಿಸ್ತಿ ತಗೋ. ಸರಿ, ಅದು ಹೋಯ್ತಲ್ಲ. ಹ್ಞೂ ಹ್ಞೂ ಮುಗಿಸು, ಬಿಡು ಬಿಡು, ಮುಗಿಸಿ.
ಬಾಯೊಳಕ್ಕೆಲ್ಲ ತಗೊಳ್ಳಿ,
ಬಾಯಿ ಒಳಗೆಲ್ಲ ತಗೊಳ. ಬಿಡು ಬಿಡು, ಇವ್ನು ತಗೊಳ್ಳಲ್ಲ ಕಣವ. ಬಿಡು, ಉಸು ಬಿಡು, ಉಸ್ರ ಉಸ್ರು ಬಿಡ, ಉಸ್ರು ಬಿಡು ಬಿಡು ಉಸ್ರ. ಅದ್ರೊಳಗೆಲ್ಲ ಆಡಿ ಬಿಡು ಬಿಡು ಬಿಡು
ಬಾಯೊಳಗೆ ತಗೊಂಡು ಒಳಗೆಲ್ಲ ಇದು ಹಾಕ್ಸಿ ಬಿಡಿ.
ಬಿಡು, ಒಳಗೆಲ್ಲ ಆಡಲಿ, ಬಾಯಿ ಒಳಗೆ ಬಿಡು.
ನೋಡಿ.
ಓ ಇಲ್ಲಿ ಬಿದ್ದಾವ ನೋಡಿ, ಇಲ್ಲೊಂದು, ಇಲ್ಲ ಅಲ್ಲಿ ನೋಡಿ, ಇವೇ ಹುಳ, ಇಲ್ಲೇ ಹುಳ, ಇವೇ ಹುಳ, ಇಲ್ಲಿ ಇವೇ ಹುಳ.
ಇಲ್ಲಿ ನೋಡಪ್ಪ, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ
ವೈಟ್ಗೆ ಎರಡು ಕೊಕ್ಕೆ ಥರ ಕಾಣ್ತಾವಲ್ಲ, ಇವೇ ಹುಳ. ಇಲ್ಲಿ ಸಣ್ಣವು ನೋಡಿ, ಇಲ್ಲಿ ಎಲ್ಲ ಅವು ನೋಡಿ, ಇಲ್ಲಿ ಸಣ್ಣವು ಇವು, ಇವೆಲ್ಲ ಹುಳ. ಆ ಕಡೆ ಈ ಕಡೆ ಎರಡು ಕೊಟ್ಲು ಥರ ಅವಲ್ಲ, ಇವೇ ಹುಳ
ನೋಡಿ, ಇಲ್ಲಿ ಪೈಪಲ್ಲಿ ಕೊಟ್ಟಿದ್ರಲ್ಲ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ನೋಡಿ ಇಲ್ಲಿ. ತಡಿ ತಡಿ ನೋಡಿ, ಈ ಥರ ಲೈವ್ ಆಗಿ ಹುಳ ತೋರಿಸ್ತೀವಿ. ನಮ್ಮಮ್ಮ ಮಾಡುತ್ತೆ ಈ ಥರ. ಯಾರಾದ್ರೂ ಹುಳ್ಕಲ್ಲು ಹುಳ ಉರ್ಬಿಸ್ಕೊಳ್ಳೋದರು
ಗುತ್ತಿಕೆರೆಯಲ್ಲಿ ಎರಡು ಸಾವಿರ ಆಯಿತು.
ಆ
ಈ ಥರ ದಯಮಾಡಿ
ಗುದ್ನೀರು ಊರ್ ಬಿದ್ಯಾ?
ಹ್ಞೂ, ಜಾತ್ರೆಗೆ ಹೋಗಿ.
ಈ ರೀತಿಯಾಗಿ ಉರ್ಬಿಸ್ಕೊಳ್ಳಿ. ಹಲ್ಲು ಕೀಳ್ಸೋ ಬದಲು ಈ ರೀತಿ ಮಾಡಿಕೊಂಡ್ರೆ ಉಪಯೋಗ. ಲೈವ್ ಆಗಿ ಹುಳ ನೋಡಿ ಯಾವ ಥರ ತೋರಿಸ್, ಹಿಂಗವೆ ಕಾವಟ್ಲು ಥರ ಇರುತ್ತೆ. ಯಾವ ಡಾಕ್ಟ್ರು ಕೂಡ ಈ ಥರ ಹುಳ ತೋರಿಸಲ್ಲ.
ಹ್ಞೂ, ತೋರಿಸ್ತಾನೆ, ದುಡ್ಡು ಕಿತ್ಕೊಂಡು ಓಡಿಸ್ತಾನೆ, ದುಡ್ಡು ಕಿತ್ಕೊಂಡು ಐನೂರು ಸಾವಿರ ಹೋಗಿ ಇಂಜೆಕ್ಷನ್ ಕೊಟ್ಟಿದ್ದೀನಿ.
ತೋರ್ಸ್ತಾರೆ ಬೇಡ ಕಣ.
ಇವ ಇವತ್ತಿಲ್ಲ, ನಾಳೆ.